ಸೊ ಒಳ್ಳೆ ರಿಯಾಕ್ಷನ್ಸ್ ಬರ್ತಿದೆ. ಭಯಾನಕ ಲವ್ ಸ್ಟೋರಿ ಅಂದ್ರೆ ಭಯಾನಕ ನಿಮ್ಗೆ ಜನನೂ ಬಂದ್ಬಿಟ್ಟಿದ್ದಾರೆ. ಆಕ್ಚುಲಿ ಜನ ಥಿಯೇಟರ್ಗೆ ಬರಲ್ಲ, ಇವತ್ತು first day first show full ಆಗಿದೆ.
ಹೌದೌದು. ಇಲ್ಲ ಇಲ್ಲ, ನಿಜವಾಗ್ಲೂ ನಾನು ಈಗ ನಾನು ಹೇಳೋದ್ಕಿಂತ ಈಗ ನೀವು ಫಿಲಿಮ್ ನೋಡಿದ್ದೀರಾ, ನಿಮ್ಗೇನು ಎಕ್ಸೈಟ್ಮೆಂಟ್ ಆಯ್ತು ಹೇಳಿ.
ಒಳ್ಳೆ ಫೀಡ್ಬ್ಯಾಕ್.
ಏಕೆಂದರೆ ನಾನೇನು ಅನ್ಕೊಂಡಿದ್ನೋ ಅದು ಫುಲ್ಫಿಲ್ ಆಯಿತು. ಪ್ರತಿ ಸಾಂಗಲ್ಲೂ ಆ ವಿಷುವಲ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆ ಕ್ಲೈಮ್ಯಾಕ್ಸಲ್ಲಿ ಆ ಇನ್ನೊಂದು ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತಲ್ಲ, ಆ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೆ. ಫುಲ್ ಖುಷಿ ಆಗಿದೆ ಮೇಡಮ್. ಇನ್ನು ಮಿಕ್ಕಿದ್ದೆಲ್ಲ ನೀವೇ ನೋಡಿದ್ದೀರಾ, ನನಗಿಂತ ಜಾಸ್ತಿ ನೀವೇ ನೋಡಿದ್ದೀರಾ. ಬಟ್ ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಬಂದರೆ ಗೆಲ್ಲುತ್ತೆ ಅನ್ನೋದಕ್ಕೆ ಕನ್ನಡ ಜನ ಮತ್ತೆ ಪ್ರೂವ್ ಮಾಡಿದ್ದಾರೆ. ಡೆಫಿನೆಟ್ ಆಗಿ ಇದೊಂದು ದೊಡ್ಡ ಬ್ಲಾಕ್ ಬಸ್ಟರ್ ಆಗುತ್ತೆ ಮೇಡಮ್.
ಡೆಫಿನೆಟ್ಲಿ. ಆಕ್ಚುಲಿ ಒಂದು ಲವ್ ಸ್ಟೋರಿಲಿ ಇಷ್ಟೆಲ್ಲ ಟ್ವಿಸ್ಟ್ ಟರ್ನ್ಸ್ ಬರ್ಬೋದಾ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ರಿ.
ಅದೇ ಅದೇ ಎಲ್ಲ ಕೇಳ್ತಾ ಇದ್ದಾರೆ, ಏನ್ ಸರ್ ಇಷ್ಟೊಂದು ಟ್ವಿಸ್ಟು, ಹೆಂಗ್ ಸರ್ ಇದು, ನೆಕ್ಸ್ಟ್ ಏನ್ ಸರ್, ನಮಗೆ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ, ಜೊತೆ ಕಂಪ್ಲೀಟು ಮಾಡಿಲ್ಲ ನೀವು, ಇನ್ನೇನು ಏನು ಸೆಕೆಂಡ್ ಪಾರ್ಟ್ ಲೀಡ್ ಏನಾದ್ರು ಕೊಟ್ಟಿದ್ದೀರಾ? ಪ್ರತಿ ಟ್ವಿಸ್ಟ್ಗೂ ವಿಷಲ್ಗಳು, ಪ್ರತಿ ಎಂಟ್ರಿಗೂ ವಿಷಲ್ಗಳು, ಲವ್ ಸ್ಟೋರಿಲಿ ಈ ಥರ ವಿಷಲ್ಗಳು ನೋಡಿದ್ರಲ್ಲ. ಸೊ ರಿಯಲಿ ಎಕ್ಸೈಟ್ಮೆಂಟು. ಯಾಕೆ ಅದಕ್ಕೆ ನಾನು ಯಾವಾಗಲೂ ಹೇಳ್ತಿದ್ದಿದ್ದು, ಇದೊಂದು ಲಕ್ ಪ್ರಾಜೆಕ್ಟು, ಇದು ಗಾಡ್ ಗಿಫ್ಟ್ ಇದು. ಸೊ ಆ ಗಾಡ್ ಇವತ್ತು ಅದು ಪ್ರೂವ್ ಮಾಡಿಬಿಟ್ರು ನನಗೆ.
ಸರ್, ಹಂಗೆ ಈಗ ಬಂದು ಆ ಎಕ್ಸ್ ಆ ಕ್ಯಾರೆಕ್ಟರ್ ಎಂಟ್ರಿ ಇದೆಯಲ್ಲ ಸರ್, ಇನ್ನೊಂದು ಕ್ಯಾರೆಕ್ಟರ್ ಅದೆಲ್ಲೂ ರಿವೀಲೇ ಮಾಡಿಲ್ವಲ್ಲ ಸರ್, ನೀವು ಸಸ್ಪೆನ್ಸ್ ಆಗಿ ಕ್ಯಾರಿ ಮಾಡಿದ್ದೀರಾ.
ಇಲ್ಲ ಮೇಡಮ್, ಅದೇ ಇದ್ರದ್ದು ಸ್ಪೆಷಲ್. ನಾನು ಏನು ಹೇಳಿದೆ ಅಂದರೆ, ಆ ಕ್ಯಾರೆಕ್ಟರ್ನ ನೋಡಿ ಕಟೌಟ್ ಕೂಡ ಕಟೌಟ್ ಕೂಡ ನಾನು ಮಾರ್ನಿಂಗ್ ಶೋ ಸ್ಟಾರ್ಟ್ ಆಗಿ ಒನ್ ಅವರ್ ಆದ್ಮೇಲೆ ಕಟ್ಟಿರೋದು. ಆ ಆ ಕ್ಯಾರೆಕ್ಟರ್ ಎಲ್ಲೂ ನಾವು ರಿವೀಲೇ ಮಾಡಿಲ್ಲ, ಅವನ್ನ ಎಲ್ಲೂ ಕರ್ಕೊಂಡು ಬಂದಿಲ್ಲ, ಪ್ರೆಸ್ ಮೀಟಲ್ಲೂ ತೋರಿಸಿಲ್ಲ.
ರಿವೀಲ್ ಮಾಡಿಲ್ಲ.
ಸೊ ಅದೊಂದು ಸಸ್ಪೆನ್ಸ್ ಇಟ್ಟಿದ್ವಿ. ಅದಕ್ಕೆ ಆ ಎಂಟ್ರಿನು ನೋಡಿ ಹೆಂಗಿತ್ತು ಅಂತ, ಓ ಓ ಅಂತ ವಿಷುವಲ್ಲು. ಸೊ ತುಂಬಾ ಎಕ್ಸೈಟ್ಮೆಂಟ್ ಆಗೋಯ್ತು. ಸೊ ನಾನು ಅನ್ಕೊಂಡಿದ್ದು ಗುಡ್ ಫೀಲ್ ಆಯ್ತು ಅದು.
ನೀವು ಹೇಳ್ತಾ ಇದ್ರಿ ಕೊನೆವರೆಗೂ ಆ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಹಂಗೆ ಕ್ಯಾರಿ ಆಗುತ್ತೆ and you can't even guess ಏನಾಗುತ್ತೆ ಅಂತ ಪ್ರೆಡಿಕ್ಟ್ ಮಾಡಕ್ ಸಾಧ್ಯ ಇಲ್ಲ ಅಂತ.
ಹೌದು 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 ಹೌದು, ಸಾಧ್ಯನೇ.
ಆ್ಯಂಡ್ ಅಷ್ಟು ಅದೇ ಥರ ಅಷ್ಟೇ ಕ್ಯೂರಿಯಸ್ ಆಗಿ ಥ್ರಿಲ್ಲಿಂಗ್ ಆಗಿ ಕೊನೆವರೆಗೂ ತೊಗೊಂಡೋಗಿದ್ದೀರಾ. ಆ್ಯಂಡ್ ಸಿನಿಮಾ ಚೆನ್ನಾಗಿದೆ. ಸೊ ಒಳ್ಳೆ ರಿಯಾಕ್ಷನ್ಸ್. ಕೊನೆಯದಾಗಿ ಈಗ ಜನಕ್ಕೆ ಏನು ಹೇಳ್ತೀರಾ? Because ಥಿಯೇಟ್ರಿಗೆ ಜನ ಬಂದಿದ್ದಾರೆ ಇವತ್ತು, ಏನು ಹೇಳ್ತೀರಾ?
ನಾನು ಹೇಳೋದೇನೆಂದ್ರೆ, ಈಗ ಈಗ ಇಲ್ಲಿಂದ ಹೊರಗಡೆ ಹೋಗ್ತಿದ್ರಲ್ಲ, ಇದು ಡಬಲ್ ಮಿಕ್ಸ್ ಆಗುತ್ತೆ ಇನ್ನ. ಯಾಕೆಂದ್ರೆ ಮೌತ್ ಪಬ್ಲಿಸಿಟಿನೇ ಸಿನಿಮಾ. ಸೊ ಆ ಸಾಂಗು ಮತ್ತೆ ಟ್ರೈಲರ್ ನೋಡಿ ಈ ಓಪನಿಂಗ್ ಬಂದಿದೆ. ಇನ್ನು ಇದು ಹೊರಗಡೆ ಹೋಗ್ತಿದ್ರೆ ಇದು ಯಾವ ಲೆವೆಲ್ಗೆ ರೀಚ್ ಆಗುತ್ತೋ ನನಗೆ ಆ ದೇವ್ರಿಗೆ ಗೊತ್ತು. ಬಟ್ ರಿಯಲಿ ಎಕ್ಸೈಟ್ಮೆಂಟ್, ತುಂಬ ಖುಷಿ ಆಯಿತು. ನಾವೆಲ್ಲ ಇಷ್ಟು ಕಷ್ಟ ಬಿದ್ದು ಮಾಡಿದಕ್ಕೆ ಪ್ರತಿಫಲ ದೇವ್ರು ಕೊಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಜೊತೆಗೆ ನೀವು ನೋಡಿದ್ದೀರಾ, ಈಗ ನಾನು ಏನೇ ಹೇಳ್ಕೊಂಡ್ರು ನೀವು ನೋಡಿದ್ದೀರಾ, ನಿಮಗೆಲ್ಲ ಎಕ್ಸೈಟ್ಮೆಂಟ್ ಆಗಿದೆ. ರಿಯಲಿ ನಿಮ್ ನಿಮ್ದೆಲ್ಲ ಸಹಕಾರದಿಂದನೇ ಈ ಲೆವೆಲ್ಗೆ ಬಂದಿದೆ. ನೋಡಿದ್ರಲ್ಲ ಮನೋಮೂರ್ತಿ ಸರ್ದು ರೀ ರೆಕಾರ್ಡಿಂಗ್ ಯಾವ ಲೆವೆಲಲ್ಲಿ ಇತ್ತು, ಏನು ರೀ ರೆಕಾರ್ಡಿಂಗ್ ವಿಷಲ್, ಆ ಸಾಂಗ್ ಬಂದಾಗ ವಿಷಲ್ ನೋಡಿ, ಆ ಮಳೆಗಾಲ ಅದನ್ನು ಕೂಡ ನಾವು ಆ ಸಾಂಗ್ ಎಲ್ಲೂ ಬಿಟ್ಟಿಲ್ಲ, ಅದು ರಿವೀಲೇ ಮಾಡಿಲ್ಲ, ಇದುವರೆಗೂ ಯಾರಿಗೂ ಗೊತ್ತಿಲ್ಲ ಆ ಸಾಂಗು. ಆ ಸಾಂಗ್ ಬಂದಾಗ ಇಡೀ ಥಿಯೇಟ್ರು ನಿಂತ್ಕೊಂಡು ವಿಷಲ್ ಹಾಕಿದ್ರಲ್ಲ, ನಿಜವಾಗ್ಲೂ ಅದು ನಾನು ಮರೆಯೋಕ್ಕಾಗಲ್ಲ. ನಾನು ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ಭಗವಂತ ನನ್ನ ಕೈ ಹಿಡ್ದ ಅನ್ನೋ ಒಂದು ನಂಬಿಕೆ ನನಗಿದೆ.
ಸೊ ಹಂಗಿದ್ರೆ ಈಗ ಈ ರಿಯಾಕ್ಷನ್ಸ್ ನೋಡಿ, ಈ ಖುಷಿ ನೋಡಿ, ಈ ಫೀಡ್ಬ್ಯಾಕ್ ನೋಡಿ, ಈಗ ಅನ್ನಿಸ್ತಿದ್ಯಾ ನಿಮಗೆ ಬೇರೆ ಭಾಷೆಯಲ್ಲಿ ಸಿನಿಮಾ ರಿಲೀಸ್ ಮಾಡ್ಬೇಕಂತ? ಬೇರೆ ಭಾಷೆ?
ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಇದು ನನ್ಗೇನ ಇಡೀ ಇದು ಇಂಡಿಯಾ ನೋಡ್ಬೇಕಿದು. ಇದು not only ಕನ್ನಡದ ಸ್ಕ್ರಿಪ್ಟ್ ಅಲ್ಲ, ಇದು ಆಲ್ ಓವರ್ ಪ್ಯಾನ್ ಇಂಡಿಯಾ ಆಗೋವಂಥ ಕತೆ ಇದು. ಡೆಫಿನೆಟ್ ಆಗಿ ಇದು ತೆಲುಗು, ತಮಿಳು, ಮಲಯಾಳಮು ಎಲ್ಲ ಕಡೆ ಕಿತ್ಕೊಂಡು ಹೋಗುತ್ತೆ ಮೇಡಮ್. ಒಂದು ನಂಬಿಕೆ ಇದೆ ನನಗೆ. ಅವತ್ತಿಂದ ನಾನು ಹೇಳ್ತಾ ಇದ್ದೀನಿ, ಕಷ್ಟ ಬಿದ್ದಿದ್ದೀನಿ, ನಾನು ಮಾಡ್ತೀನಿ ಅಂತ. ಡೆಫಿನೆಟ್ ಆಗಿ ಮಾಡಿದ್ದೀನಿ, ಅದು ಸಕ್ಸಸ್ ಸಿಕ್ಕೇ ಸಿಗುತ್ತೆ.
ವೆರಿ ನೈಸ್ ಸರ್.
Thank you.
ಹಂಗಿದ್ರೆ ಈ ಸಿನಿಮಾದಿಂದ ನಿಮ್ ಶಕ್ತಿ ಹೆಚ್ಚಾಗ್ಲಿ, ಇದೇ ತರ ಒಳ್ಳೆ ಒಳ್ಳೆ ಸಿನಿಮಾಗಳು ಕೊಡಿ. Thank you so much sir.
Definite definite ಆಗಿ ನಾನು ಕೊನೆಯದಾಗಿ ಹೇಳ್ಬೇಕಂದ್ರೆ, ಎಲ್ಲ ಮೀಡಿಯಾ ಪೀಪಲ್ ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಈ ಸಹಕಾರದಿಂದನೇ ಇವತ್ತು ಈ ಲೆವೆಲ್ಗೆ ಬಂದಿರೋದು. ನಿಮ್ಮೆಲ್ರಿಗೂ ನಾನು ಈ ಮೀ ಇದ್ರ ಮುಖಾಂತರ ತುಂಬ thanks ಹೇಳ್ತೀನಿ. ಇನ್ನೂ ಸಪೋರ್ಟ್ ಮಾಡಿ, ಕನ್ನಡ ಫಿಲಿಮ್ ಇನ್ನೂ ಒಂದು ದೊಡ್ಡ ಲೆವೆಲಿಗೆ ತೊಗೊಂಡೋಗಿ ಮುಂದೆ ಬರೋರ್ಗೆ ಅನುಕೂಲ ಆಗಲಿ. ನಿಮ್ಮೆಲ್ಲರೂ ಸಹಕಾರ ಇದೇ ಥರ ಇರಲಿ ಅಂತ ಬೇಡ್ಕೋತೀನಿ.
Thank you sir, thank you so much.
Thank you, thank you, thank you, thank you.